ನಾವು ಮಾಡಿ ಕೇರಳದ DC ಒಬ್ಬ ಹಿಂದೂ ಆಗೋ ಹೊತ್ತಿಗೆ ಇಡೀ ಮುಸಲ್ಮಾನರು ಹೋರಾಟ ಮಾಡಿದ್ರು, ಹಿಂದೂ DC ಇರಬಾರ್ದು ಇಲ್ಲಿ ಅಂತ. ಮತ್ತೆ ನಿಮ್ಮ ಮಕ್ಕಳನ್ನ DC ಮಾಡ್ತೀನಿ ಅಂತಿಲ್ಲ, DC ಎಲ್ಲಿಗೆ ಮಾಡ್ತೀವಿ? ಶಿವಾಜಿನಗರದಲ್ಲಿ ಆಲ್ಮೋಸ್ಟ್ ಆಲ್ ರಿಕ್ವೆಸ್ಟ್ ಹೋಗ್ತಾ ಇರ್ತಾರೆ, ಮುಸ್ಲಿಮೇ ಬೇಕು ಇಲ್ಲಿಗೆ ಅಂತ.
ಹಾಕೊಂಡಿದ್ದಾರೆ.
ಮತ್ ನಿಮ್ ಮಕ್ಳನ್ನ IAS ಓದಿಸಿ ಏನ್ ಮಾಡ್ತೀವಿ, ಎಲ್ಲಿ ಕಳಿಸ್ತೀವಿ? ಉದ್ಯಮಿಗಳು ಆಯ್ತು, ನಮ್ಮ ಮಗನ್ ಒಳ್ಳೆ ಉದ್ಯಮ ಮಾಡೋಣ ಅಂತ ಹೇಳಿ ಮುಸ್ಲಿಂ ತಗೊಳ್ಳೋ ಅಷ್ಟು ಪ್ರಾಡಕ್ಟ್ ಹಲಾಲ್ ಪ್ರಾಡಕ್ಟ್. ನೀವು ಉದ್ಯಮ ಆರಂಭ ಮಾಡಿ ಏನ್ ಮಾಡ್ತೀರಿ? ಈಗಿರೋ 14, 18ರಿಂದ 28%ಗೆ ಅವ್ರು ವ್ಯವಹಾರ ಸಪರೇಟ್ ಮಾಡ್ಕೊಂತೀವಿ ಅಂತಾರೆ, ಅವ್ರ ಬಿಸ್ನೆಸ್ ಸಪರೇಟ್ ಮಾಡ್ಕೊಂತೀವಿ ಅಂತಾರೆ, ನಮ್ ಭೂಮಿ ಸಪರೇಟ್ ಅಂತಾರೆ.
Government tenders also they are planning to
ನೀವು ನಿಮ್ ಮಕ್ಕಳನ್ನ IAS ಮಾಡಿಸಿ, ಡಾಕ್ಟರ್ ಮಾಡಿಸಿ, ಎಲ್ಲಿ ಕಳಿಸ್ತೀರಿ, ಯಾರಿಗೆ ಚಿಕಿತ್ಸೆ ಕೊಡಿಸ್ತೀರಿ? ಬಹಳ ಸೂಕ್ಷ್ಮವಾದ ವಿಚಾರ, ನಿಮ್ಗೆ ಗೊತ್ತಿರ್ಲಿ. ಇದಕ್ಕೆ ಪರಿಹಾರ ಇಲ್ಲ, ಆದ್ರೂ ಗೊತ್ತಿರ್ಲಿ. ಅಂದ್ರೆ ಚಿಕಿತ್ಸೆ ಇಲ್ಲದ ರೋಗ ಇದು. ಇವ್ರು ಮುಸ್ಲಿಂ ಅನ್ಕೊಳ್ಳೋಣ, ಇವರು ಹಿಂದೂ ಅನ್ಕೊಳ್ಳೋಣ. ಇವರಿಗೂ ಮದುವೆ ಆಯ್ತು, ಇವರಿಗೂ ಮದುವೆ ಆಯ್ತು. ಇವರಿಗೆ ಎಷ್ಟು ಜನ ಮಕ್ಕಳು?
8.
ಎಂಟೆಲ್ಲ ಅದು ಮಾಸದು, ಅದಿದೆ, ಇಲ್ಲ ಅಂತಲ್ಲ, ಸತ್ಯವಾಗ್ಲೂ ಇದೆ ಅದು. ಕನಿಷ್ಠ 4. ಇದೆಷ್ಟು ಎರಡು ಇಟ್ಕೊಳ್ಳೋಣ್ರಿ. ಈಗ ನಾವು ಗರಿಷ್ಠ ಇಟ್ಕೊಳ್ಳೋಣ, ಇಲ್ಲಿ ಕನಿಷ್ಠ ಇಟ್ಕೊಳ್ಳೋಣ. ಇಲ್ಲಿ ಕನಿಷ್ಠ, ಇಲ್ಲಿ ಕನಿಷ್ಠ, ಇಲ್ಲಿ ಗರಿಷ್ಠ. ಎಷ್ಟು ಇಲ್ಲಿ? ಇಲ್ಲಿ ಈ 4 ಮಗು ಮದುವೆ ಆಗಕ್ಕೆ ಎಷ್ಟು ವರ್ಷ ಬೇಕು? 20 ಇಟ್ಕೊಳ್ಳೋಣ. ಇಲ್ಲಿ 20 ವರ್ಷ ಜನರೇಷನ್ ಗ್ಯಾಪ್ ಇಟ್ಕೊಳ್ಳೋಣ ಅಲ್ವಾ? ಒಂದ್ ಜನರೇಷನ್ ಗ್ಯಾಪ್ 20, 25, 25 ವರ್ಷ ಅಂತ ಇಟ್ಕೊಳ್ಳೋಣ ಒಂದ್ ಜನರೇಷನ್ ಗ್ಯಾಪ್. ಈಗ ಒಂದ್ ಜನರೇಷನ್ ಗ್ಯಾಪ್ ದಾಟ್ವಿ 25. ಈಗ 25 ವರ್ಷ. ಇವ್ನಿಗೆ ಮದುವೆ ಮಾಡ್ಬೇಕಲ್ಲ 4ಕ್ಕೆ, 4ಕ್ಕೂ ಮದುವೆ ಮಾಡೋಣ. ಇಲ್ಲಿ 2ಕ್ಕೂ ಮದುವೆ ಮಾಡೋಣ, ಆಯ್ತಾ? ಇಲ್ಲಿ ಎಷ್ಟು ಜನ ಹುಟ್ಟರು?
4 16.
ಇಲ್ಲಿ 4 4.
16.
ಈಗ 25 ವರ್ಷ ಮತ್ತೆ ಜನರೇಷನ್ ಗ್ಯಾಪ್ ಮುಂದಕ್ಕೆ ಹೋಗೋಣ. 50 ವರ್ಷ ಈಗ ನಮ್ ರಾಷ್ಟ್ರಕ್ಕೆ. ಸುಮ್ನೆ ಇದು ಸತ್ಯ, ಇದು ಸುಳ್ಳಲ್ಲ. 50 ವರ್ಷ ಈಗ ನಮ್ ರಾಷ್ಟ್ರಕ್ಕೆ. ಈಗ ಇಲ್ಲಿ ಎಷ್ಟು ಜನ ಇದಾರೆ?
160.
16.
160.
ಇಲ್ಲಿ ಎಷ್ಟು ಜನ ಇದಾರೆ? 16. 16 ಜೋಡಿ ತರ್ಬೇಕು ನಾವೀಗ. 16 ಜೋಡಿ, 16 ಜೋಡಿಗೆ ಈಗ ಮಕ್ಳಾಯ್ತು 50ನೇ ವರ್ಷದಲ್ಲಿ. ಎಷ್ಟ್ ಮಕ್ಳಾದು?
64.
ಜಾಸ್ತಿ ಆಯ್ತು ರೀ.
16 ಇಂಟು 4
128, 128.
64.
64 ಅಂತ ಇಟ್ಕೊಳ್ಳಿ.
128.
64. ಇಲ್ಲಿ ಎಷ್ಟೈತೆ?
4.
ಈ 4ಕ್ಕೆ ಮದುವೆ ಮಾಡಿದ್ರೆ ಎಷ್ಟು ಹುಡ್ತವ?
8. 8.
4ಕ್ಕೆ.
8. ಆ 8ರಲ್ಲಿ ಒಂದು ಸಾಕು ಅನ್ನೋರು ಇರ್ತಾರೆ, ಸತ್ತೋದವ್ರು ಇರ್ತಾರೆ. 8 ಅಂತ ಹೇಳ್ಕೊಳ್ಳೋಣ. ಇಲ್ಲೆಷ್ಟು?
64.
ಇಲ್ಲಿ 64. 64 ಅಲ್ಲ, 4 4 ಇಟ್ಕೊಂಡು ಕನಿಷ್ಠಕ್ಕೆ ಬಂದ್ಬಿಡೋಣ. ಪೂರ್ತಿ ಕನಿಷ್ಠ. ನಾವು ಇಲ್ಲದ ಯೋಚನೆ ಮಾಡಬೇಡ.
ಅದು
ಸರ್, ನಾಲ್ಕು ಲೆಕ್ಕ ಹಾಕೊಂಡ್ರೆ 128 ಆಗುತ್ತೆ.
ಒಂದು ಹೆಂಡತಿ ಲೆಕ್ಕಕ್ಕೆ. ಅದರಲ್ಲಿ ನಾಲ್ಕರಲ್ಲಿ ಎರಡು ಫಾರಿನ್ ಹೋಗ್ತವೆ, ಇಲ್ಲಿರಲ್ಲ.
64 ಇಂಟು 4.
ಅದ್ ಬಿಡಿ, ಅದ್ರಲ್ಲಿ ಜಾತ್ಯತೀತ ಹೋಗ್ಬಿಡ್ತಾರೆ, ಹಿಂದೂಗಳಾಗಿರಲ್ಲ, ಮುಸ್ಲಿಮ್ಗಳಾಗಿರ್ತಾರೆ.
ನೀವೇ ಹೇಳ್ತಾ ಇರೋದು ಒಂದು ಹೆಂಡತಿ ಲೆಕ್ಕ.
ಕನ್ವರ್ಷನ್ ರೇಷಿಯೋ.
ಅಲ್ಲ,
ಅಲ್ಲಲ್ಲ, ಫಾರಿನ್ ಹೋದ್ರೆ ಅವ್ರು ಮುಸ್ಲಿಮ್ಸೇಯ, ಅವ್ರಿಗೆ ದೊಡ್ಡವರು ಹಿಂದೂಗಳಾಗಲ್ಲ.
ಈಗ ನಾನು ಹೇಳ್ತಾ ಇರೋದು, ಈಗ ನಾನು ಹೇಳಿದ ಕತೆ ಸುಳ್ಳ?
ನಿಜ ನಿಜ ನಿಜ
ಇದು ಕತೆನಾ?
ಅವರು ಅದೇ ಮುಸ್ಲಿಮ್ಸೇ.
ಸತ್ಯ.
ಇದು ಸತ್ಯ ಅಲ್ವಾ? ಕೇವಲ 50 ವರ್ಷಕ್ಕೆ ಒಬ್ಬ ಇದ್ದ ಹಿಂದೂ 8 ಆಗ್ತಾನೆ, ಒಬ್ಬ ಇದ್ದ ಮುಸಲ್ಮಾನ್ 64 ಆಗ್ತಾನೆ. ಇದು ಸತ್ಯ ತಾನೆ? ಇದೆಲ್ಲವೂ ಸುಳ್ಳಲ್ಲ ತಾನೆ? ಒಂದು ಅಕ್ಷರವೂ ಇದ್ರಲ್ಲಿ ಸುಳ್ಳಿಲ್ಲ. ಒಬ್ಬ ಇದ್ದವನು 64 ಆಗ್ತಾನೆ, ಒಬ್ಬ ಇರೋನು 8 ಆಗ್ತಾನೆ. 64 ಇದ್ದವನಿಗೆ ಸರ್ಕಾರ ಸಿಗುತ್ತೋ, 8 ಇದ್ದವನಿಗೆ ಸರ್ಕಾರ ಸಿಗುತ್ತೋ? ಹಿಂದೆ ಗತ್ವ ಹೊಡ್ಸಿದ್ರಲ್ಲ ಪಾಕಿಸ್ತಾನ ಮತ್ತು ಇದ್ರಲ್ಲಿ ಜಮ್ಮು ಕಾಶ್ಮೀರದಲ್ಲಿ, ಅದೆಲ್ಲ ನಿಮ್ದೇ ಎತ್ಕೊಳ್ಳಿ ಅಂತ.
64 ಆದ್ರೂ 64 ಆದ್ರೂ ಅಲ್ಪಸಂಖ್ಯಾತರೇ. ಇವ್ರು ಎಂಟಿದ್ರು ಅವ್ರು ಬಹುಸಂಖ್ಯಾತರು.
ಇವ್ರು ನಿಮ್ ಮನೆಗೆ ನುಗ್ಗಿರಿ ಏನ್ ಬಿಡ್ತಾರೆ? ಇದು ಸತ್ಯ ಘಟನೆ. ಇವತ್ತು ನಾವು ಅಷ್ಟಕ್ಕೆ ಬಂದು ನಿಂತಿದ್ದೀವಿ. ಯಾಕೆಂದ್ರೆ ಸ್ವಾತಂತ್ರ್ಯ ಬಂದು ನಾವು ಇವತ್ತು 74 ವರ್ಷ, 3 ಜನರೇಷನ್ ಬಂದಿದ್ದೀವಿ. 3 ಜನರೇಷನ್ ಅಲ್ಲಿ ಹಿಂದೂಗಳು ಕಳೆದುಕೊಂಡ ಸಂಖ್ಯೆ ಎಷ್ಟು, ಅವರು ಪಡೆದುಕೊಂಡ ಸಂಖ್ಯೆ ಎಷ್ಟು? ಈಗ ನಿಮಗೆ ಈಗ ಅನ್ನಿಸ್ತಾ ಇರ್ಬೋದು ನಾವು 80 ಕೊಟ್ಟಿದ್ದೀವಿ ಅಂತ. ನಮ್ಮದು ಕಡಿಮೆ ಆಗ್ತಾ ಬರ್ತಾ ಇದೆ, ಅವ್ರದ್ದು 5 ಆಗ್ತಾ ಇದೆ. ಈ ಕಲ್ಪನೆ ಒಳಗೆ ನಮಗೆ ಅರ್ಥನೇ ಆಗ್ತಾ ಇಲ್ಲ ನಾವ್ ಏನಾಗ್ತಿದೀವಿ ಅಂತ. ಅದ್ರೊಳಗೆ ಈ 8ರಲ್ಲಾದ್ರೂ 8 ಕಟ್ಟರ್ ಹಿಂದೂಗಳ,
ಜಾತ್ಯತೀತ ಹಿಂದೂಗಳವರು.
ಅವ್ರು ಬಡವರಾಗಿದ್ರೆ ಮಿಷನರಿ ಕನ್ವರ್ಟ್ ಆಗೋದು.
ಮಿಷನರಿ ಹೋಗ್ತಾರೆ, ಯಾರ ಸ್ವಾಮಿ ವರ್ಗಾಯಿತಾರೆ, ಕ್ರಿಶ್ಚಿಯನ್ ವರ್ಗಾಯಿತಾರೆ, ಹೋಯ್ತು.
ಅದ್ರಲ್ಲಿ ಗೋಧಿ ಹಿಟ್ಟಿಗೆ ಹೋಗೋವೆಷ್ಟು. ಸರಿ, ಇದನ್ನು ಬಿಡಿ. ಈಗ ನೀವೆಲ್ಲ ಕುಳಿತಿದ್ದೀರಿ, ನಿಮ್ಮ ಕಲ್ಪನೆಗೆ ಬರದ ಒಂದು 4 ವಿಚಾರಗಳನ್ನ ನಾನು ಹೇಳ್ತೀನಿ. ದಯವಿಟ್ಟು ಯಾರಿಗೂ ಲೇಟ್ ಆಗ್ತಿಲ್ಲ ಅಲ್ಲ? ಆಕ್ಚುಲಿ.